ಮನುಷ್ಯನ ಎದೆಯಲ್ಲಿ ಸ್ವಚ್ಛ ಪ್ರೇಮ ಇರಬೇಕು ಯಾವಾಗಲೂ. ಸ್ವಚ್ಛ ಪ್ರೇಮ ಇತ್ತು ಅಂದ್ರೆ ಜಗತ್ತು ಬಹಳ ಸುಂದರ ಕಾಣ್ತೈತಿ. ನಮ್ಮ ಪ್ರೇಮ, ನಾವ್ಯಾಕೆ ದುಃಖಿತರಾಗಿವಿ ಅಂದ್ರೆ ನಮ್ಮ ಪ್ರೇಮದಲ್ಲಿ ನಿರೀಕ್ಷೆಗಳದಾವ. ಈಗ ಒಂದು ಹುಡುಗ ಹುಡುಗಿ ಇರ್ತೈತಿ, ಅವ್ರ ಮದುವೆಗಿಂತ ಮುಂಚೆ ಪ್ರೀತಿಸಿದಾಗ ಸಾವಿರ ಕನಸುಗಳನ್ನು ಕಂಡಿರ್ತಾರೆ. ಮದುವೆ ಆದ್ಮೇಲೆ ಹಂಗೆ ಉಳಿತಾರನ ಅವ್ರು ಏನ್ರ? Love at first sight, divorce at first fight. ಹಂಗೆ ಉಳಿದಿಲ್ಲ. ಯಾಕಂದ್ರ ಮೊದಲಿನ ನಿರೀಕ್ಷೆ ಉಳಿದಿರೋದಿಲ್ಲ ಅವ್ರು. ಪ್ರೇಮ ನಿರೀಕ್ಷೆಯನ್ನ ಬಯಸ್ತು ಅಂದ್ರ ಅದು ಮಲಿನ ಪ್ರೇಮ. ಅದು ನಿರೀಕ್ಷೆ ಇಲ್ಲದ ಪ್ರೇಮವೇ ನಿಜವಾದ ಪ್ರೇಮ. ಅದಕ್ಕೆ ಭಕ್ತಿ ಅಂತ ಕರೆದ್ರ ಶರಣರು. ಭಕ್ತಿ ಪರಮ ಪ್ರೇಮ ರೂಪ, ಅದು ಇರಬೇಕಾಗ್ತದೆ. ಈಗ ನಮಗೆ ಹಂಗ ಆಗೋದಿಲ್ಲ. ಈಗ ನೋಡ್ರಿ, ಯಾರೇ ಚಹಾ ಕುಡಿಸಂದ್ರ ನಾವೇನ್ ಅಂತೀವಿ ಅಂದ್ರೆ, ಯಾಕೆ ನಿನಗೇನು ದಾಡೆಗೈತೆ ಅಂತ ಅಂತೀವಿಲ್ಲ? ಅಂತೀವಿಲ್ಲ, ಈ ಶಬ್ದ ಬಳಸ್ತಾರೆ, ನಿನಗೇನು ದಾಡೆಗೈತೆ ಅಂತ ಚಹಾ ಕುಡ್ಸಕ್ಕ ಅಂದ್ರೆ ಅವನಿಗೆ ದಾಡೆ ಆದ್ಮೇಲೆ ಇವ ಚಹಾ ಕುಡ್ಸ. ಅವ ಚಹಾ ಕುಡ್ಸಂದವನಿಗೆ ಕುಡಿಸೋದಿಲ್ಲ, ಬೇಕಂದವ್ರಿಗೆ ಕೊಟ್ಟದ್ದಲ್ಲ ನಾವು, ಉಣ್ಬೇಕಂದವನಿಗೆ ಹೊಟ್ಟೆ ಹಸ್ದವನಿಗೆ ಕೊಟ್ಟವರಲ್ಲ. ಅವು ಪೇಷಂಟ್ ICUದಾಗ ಇಟ್ಟಿರ್ತಾರೆ ನೋಡ್ರಿ ಇಲ್ಲಿ ನೀವು, ಪೇಷಂಟ್ ICUದಾಗ ಇಟ್ಟಿರ್ತಾರ. ಅದಕ್ಕೆ ಬ್ರೆಡ್, ಬಿಸ್ಕಿಟು, ಸೇಬು ಹಣ್ಣು, ಗೋಡಂಬಿ, ದ್ರಾಕ್ಷಿ ಅದ್ರ ಮುಂದೆ ಹಿಡ್ಕೊಂಡು ಹೋಗ್ತಾರ ಹಿಂಗ. ಅದಕ್ಕೆಲ್ಲ ಸಲೈನ್ ಹಚ್ಚಿ ಮುಖಕ್ಕೆಲ್ಲ ಏನ್ ಹಾಕಿರ್ತಾರಿಲ್ಲ, ಅವ್ನು ವೆಂಟಿಲೇಟರ್ ಮೇಲೆ ಇಟ್ಟಿರ್ತಾರ. ಅದ್ರ ಮುಂದೆ ಹಿಂಗ ತೊಗೊಂಡ್ ಹೋಗ್ತಾರ ಅವ್ನು ನೋಡ್ಬೇಕಂತ. ಅದು ಒಮ್ಮೆ ಕಣ್ಣು ಈ ಕಡೆ ಹೊಳಸ್ತೈತಿ, ಒಮ್ಮೆ ಈ ಕಡೆ ಹೊಳಸ್ತೈತಿ. ಅದು ಪೇಷಂಟ್ ಪೇಷಂಟ್ ಆಗೇ ಉಳ್ದಿರ್ತೈತಿ. ಅವ್ರ ಹಿಂದೆ ಹೋದವ್ರು ಚಲೋ ತಯಾರಾಗಿರ್ತಾರ. ಅವ್ರು ಕೇಳಿದ್ರಂತ ಯಾರೋ ಒಬ್ರು, ಯಾಕ್ರಿ ಅಕ್ಕರ ದವಾಖಾನಿಂದ ಬಂದಿಂದ ಒಂದ್ ನಮೂನೆ ಆಗಿರಲ್ಲ, ಆ ದವಾಖಾನಿ ವಾಸನೆಗೆ ಊಟನ ಹೋಗುವಲ್ಲ ನನಗ, ಮತ್ತ ಮಿನ್ನ ಮಿನ್ನ ಮೇದಾಳಕ್ಕ ಅದು ಹೆಂಗ ಹೋದೆತ್ತು ಊಟ. ಅದಕ್ಕೆ ಮತ್ತ ಆರಾಮ್ ತಪ್ತು, ಕರ್ಕೊಂಬಂದ್ರೆ ಆರಾಮಾಗಿತ್ತು ಸ್ವಲ್ಪ, ಮತ್ತ ದವಾಖಾನಿಗೆ ಹೋಗೋಣ, ನಾನು ಹೋದ್ರ ಪ್ರಾಣ ಇಲ್ಲೇ ಹೋರ್ಲಿ, ಇವ್ರು ನೋಡಕ್ ಆಗೋದಿಲ್ಲ. ಅಂದ್ರೆ ಮನುಷ್ಯನ ಪ್ರೇಮ ನಮ್ಮದು ಹೆಂಗೈತಿ ಅಂದ್ರೆ ಯಾವುದೋ ಒಂದು ನಿರೀಕ್ಷೆಯ ಪ್ರೇಮ ಐತಿ. ಅದಕ್ಕೆ ಸಹಜ ಪ್ರೇಮ ಇರಬೇಕಷ್ಟೆ. ಎಕ್ಸ್ಪೆಕ್ಟೇಷನ್ ಐತಲ್ಲ, ಅದು it kills the beauty of life. ಅದಕ್ಕೆ ಯಾರಿಂದನೂ ಏನನ್ನೂ ನಿರೀಕ್ಷಿಸದ ಸಾಮಾಜಿಕ ಪ್ರೇಮ ಅದು ದೊಡ್ಡವನನ್ನಾಗಿ ಮಾಡ್ತದೆ ಮನುಷ್ಯನಿಗೆ. ಅದಕ್ಕಾಗಿ ಅಂಥ ಪ್ರೇಮದ ಹೃದಯ ನಮ್ಮಲ್ಲಿರಬೇಕು ಅನ್ನುವ ಸಂದೇಶ ನಮ್ಮ ಹಿರಿಯರು ನಮಗೆ ಕೊಟ್ಟಿದ್ದಾರೆ. ತಮಗೆಲ್ಲ ಧನ್ಯವಾದ.